ಜನಪ್ರಿಯ ನಾಯಕರು, ತುಮಕೂರು ಗ್ರಾಮಾಂತರ ನಿಕಟ ಪೂರ್ವ ಶಾಸಕರು ಸನ್ಮಾನ್ಯ ಶ್ರೀ ಡಿಸಿ ಗೌರಿಶಂಕರ್ ಅವರು ಕೊರಟಗೆರೆ ತಾಲೂಕು ಮಾವತೂರು ಗ್ರಾಮದಲ್ಲಿ ನಡೆದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟು ವಿಘ್ನೇಶ್ವರನಿಗೆ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದ ಪಡೆದರು. ತದನಂತರ ಅಲ್ಲಿ ನೆರೆದಂತ ಕಾರ್ಯಕರ್ತರು ಹಾಗೂ ಮುಖಂಡರನ್ನು ಮಾತನಾಡಿಸಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಬಾಗಿನ, ಸೀರೆ, ಅರಿಶಿನ ಕುಂಕುಮವನ್ನು ಹಾಗೂ ಗ್ರಾಮದ ಹಿರಿಯರಿಗೆ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಬೆಡ್ಶೀಟ್ಗಳನ್ನು ವಿತರಿಸಿದರು. ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಐವತ್ತು ಸಾವಿರ ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದರು ಮತ್ತು ಚೆನ್ನಿಗಪ್ಪನವರಿಗೆ ರಾಜಕೀಯ ಜನ್ಮ ಕೊಟ್ಟಂತ ಕೊರಟಗೆರೆ ಕ್ಷೇತ್ರದ ಜನರ ಪ್ರೀತಿ ವಿಶ್ವಾಸವನ್ನು ಕಂಡು ಡಿಸಿ ಗೌರಿಶಂಕರ್ ಅವರು ಭಾವುಕರಾದರು.
ಆಗ್ತದಂತೆ, ಆದ್ರೆ ಜನರಲ್ ಆಗುತ್ತೆ ಅಂತಂದ್ರೆ ಏನೇನೋ ಊಹಾಪೋಹಗಳು ಆಗ್ತಾ ಐತೆ. ಹಂಗೇನೋ ಆಯ್ತು ಅಂದ್ರೆ ಹಂಗೇನೋ ಆಯ್ತು ಅಂದ್ರೆ ನಾನು ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಳೋದು ಸತ್ಯ. ನಾನು ಯಾವ ಪಾರ್ಟಿ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ ಇವತ್ತು. ಅವತ್ತಿನ ದಿವಸ ಏನಾದ್ರು ದೇವರ ಆಶೀರ್ವಾದ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಒಟ್ಟು ಕೂತ್ಕೊಂಡು ಇವತ್ತು ಡಿಲಿಮಿಟೇಷನ್ಸ್ ಆಗಿ ಕ್ಷೇತ್ರ ಬದಲಾವಣೆ ಆಯ್ತು ಅಂದ್ರೆ ರಿಸರ್ವೇಶನ್ ಕ್ಯಾನ್ಸಲ್ ಆಯ್ತು ಅಂದ್ರೆ ನಾನು ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಸಂದೇಹ ನಿಮಗಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನನ್ನ ಇನ್ವೈಟ್ ಮಾಡಿ ಎಲ್ಲ ಕಾರ್ಯಕ್ರಮಕ್ಕೂ ಬಂದು ಹೋಗ್ತೀನಿ. ಸೊ ವಯಸ್ಸಾದಂಥವ್ರಿಗೆ ಬೆಡ್ಶೀಟ್ಗಳು ಕೊಟ್ರೆ ಪಾಪ ಮಚ್ಚಿಗೆ ಹೊಚ್ಕೊಂತಾರೆ ಈ ಚಳಿಗಾಲದಲ್ಲಿ ಒಂದು ಮೂರ್ನಾಲ್ಕು ತಿಂಗಳು. ಸೊ ಹಂಗಾಗಿ ಅವ್ರಿಗೂ ಕೂಡ ಅನುಕೂಲ ಆಗಲಿ, ವಯಸ್ಸಾದವ್ರಿಗೆ ಅವ್ರಿಗೂ ಬೆಡ್ಶೀಟ್ ಕೊಡುವಂಥದ್ದು. ಮತ್ತೆ ಇನ್ನು ನಾನು ಕೊಟ್ಟು ಹೋದ್ಮೇಲೆ ಅಕಸ್ಮಾತ್ ಶಾರ್ಟೇಜ್ ಬಂದ್ರೆ ಏನಪ್ಪ, ನನಗೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನನ್ ನಾನೀಗ ಡೆಲ್ಲಿಗೆ ಹೋಗ್ತಿದ್ದೀನಿ, ನನ್ನ ಫ್ಲೈಟ್ ಇದೆ, ಇಲ್ಲ ನಾನು ಇನ್ನೂ ಒನ್ ಅವರ್ ಕೂತ್ಕೊತಿದ್ದೆ. ನಾನು ಸಾಂಕೇತಿಕವಾಗಿ ನನ್ನ ಹೆಣ್ಮಕ್ಳಿಗೆ, ನನ್ನ ತಾಯಂದರಿಗೆ ಮತ್ತೆ ವಯಸ್ಸಾದಂಥವ್ರು ಕೆಲವ್ರಿಗೆ ನಾನು ಕೊಟ್ಟು ಹೋಗ್ತೀನಿ. ಇನ್ನು ಮಿಕ್ಕಿದ್ದು ನೀವು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಶಾರ್ಟೇಜ್ ಬಂದ್ರೆ ನನ್ನ ಮಾಹಿತಿ ಕೊಡಿ. ನೀವು ಬರೀ ಕಾರ್ನ ತಗೊಂಡೋದ್ರೆ ನನ್ನ ಮನೆಗೆ J D S B J P ಅಂತ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಚನ್ನಗಪ್ಪನ ಫ್ಯಾಮಿಲಿ, ಚನ್ನಗಪ್ಪನ ಹೆಸರು ಬಂದಾಗ ಇಲ್ಲಿ ಯಾರು ಪಕ್ಷ ಮಾಡಲ್ಲ ರೀ. ವೈಯಕ್ತಿಕವಾಗಿ ಸಣ್ಣ ಲೋಪದೋಷ ಇರ್ಬೋದೇನೋ ಒಪ್ಕೋತೀನಿ, ಆದ್ರೆ ಎಲ್ರು ಎಲ್ಲಾ ಮನೆಗೆ ಆಗ್ಲಿ ಬಿಡ್ಲಿ ಎಲ್ರೂ ಕೊಡಿ. ಚನ್ನಗಪ್ಪನ ಮನೆದು ಅಂತೇಳಿ ಕೈ ಮುಖಂಡ್ ತಕತಾರ, ನಿಮ್ಗೆ ಗೊತ್ತಿಲ್ಲ ಅದನ್ನ ವಿಶ್ವಾಸ ಗಳಿಸ್ಕೊಳ್ಳಿ ಅಂತ. TUMAKURU ತಾಲೂಕಲ್ಲಿ ನಾನು ಹಬ್ಬ ಆಗ್ಬೋದು, ಐದನೆಗಳಾಗ್ಬೋದು, ಅಥವಾ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತೆ ಗಂಗಾ ಪೂಜೆ ಮಾಡ್ತೀವಿ ಕೆರೆಗಳಿಗೆ. ಇತಿಹಾಸ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಹೆಣ್ಮಕ್ಳಿಗೂ ಕೂಡ, ಹಿರಿಯರಿಗಾಗ್ಬೋದು, ನಮ್ಮ ಹೆಣ್ಮಕ್ಳಿಗಾಗ್ಬೋದು, ಎಲ್ರಿಗೂ ಕೂಡ ಅವ್ರಿಗೆ ಬಾಗಿನ ಕೊಡುವಂತದ್ದನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಅಣ್ಣ ತಮ್ಮಂದಿರು ಬಾಗಿನ ಕೊಡ್ತಾರ ಗೊತ್ತಿಲ್ಲ, ಅವರೆಷ್ಟೋ ಜನ ಹೆಣ್ಮಕ್ಳು ಸೆರಗಿನ ಮುಂದಕ್ಕೆ ಇಟ್ಬಿಟ್ಟು, ಅಣ್ಣ ನಮ್ಮ ಅಣ್ಣನೇ ನನ್ನ ಬಾಗಿಲ ಕೊಟ್ಟಿಲ್ಲ ಕಣಣ್ಣ, ನನ್ನ ಈ ಋಣ ಹೆಂಗ್ ತೀರ್ಸ್ಲಿ ಅನ್ನೋ ಮಟ್ಟಕ್ಕೆ ಹೆಣ್ಮಕ್ಳು ಮಾತಾಡ್ತಾರೆ ನಮ್ಮ ತಾಲೂಕಲ್ಲಿ. ಅಷ್ಟು ಒಂದು ಪ್ರೀತಿಯ ಒಂದು ಗೌರವನ ಇವತ್ತು ನಮ್ಮ ತಾಲೂಕಲ್ಲಿ.